ಮತ್ತು ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ನಮ್ಮ ಈ ನಾಡಿನಲ್ಲಿ ಸುಮಾರು ಈ ಗ್ಯಾರಂಟಿ ಯೋಜನೆಯನ್ನು ತೆಗೆದುಕೊಂಡು ಬಂದ, ಈ ಗ್ಯಾರಂಟಿ ಯೋಜನೆಯನ್ನು ತೆಗೆದುಕೊಂಡು ಬಂದು ಇವತ್ತು ಭಾರತ ದೇಶದಲ್ಲಿ ಯಾವುದಾದ್ರೂ ಸರ್ಕಾರ ಸ್ವಾತಂತ್ರ್ಯ ನಂತರ ಮತ್ತು 10 ವರ್ಷಗಳ ನಂತರ ಇವತ್ತು ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತ ಭರವಸೆಗಳನ್ನ 5 ವರ್ಷದಲ್ಲಿ ಪ್ರಾರಂಭ ಮಾಡಿರುವುದು, ಈಡೇರಿಸಿರ್ತಕ್ಕಂಥದ್ದನ್ನ ನಾವು ಕೆಲವೇ ಕೆಲವನ್ನ ನಾವು ನೋಡ್ತೇವೆ ಇತಿಹಾಸ ಪುಟಗಳಲ್ಲಿ. ಆದರೆ ಇಂದು ಕರ್ನಾಟಕ ರಾಜ್ಯದಲ್ಲಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ತನ್ನ ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತ 5 ಗ್ಯಾರಂಟಿಗಳನ್ನ ಕೇವಲ 8 ತಿಂಗಳಲ್ಲಿ ಎಲ್ಲ ನಾಡಿನ ಸಮಸ್ತ ಜನರ ಬಾಗಿಲಿಗೆ ಮುಟ್ಟಿಸುವಂತ ಕೆಲಸ ಮಾಡಿದಂಥದ್ದು ಇದು ಕರ್ನಾಟಕ ರಾಜ್ಯದ, ಭಾರತ ದೇಶದ ಒಕ್ಕೂಟ ವ್ಯವಸ್ಥೆಯ ಇತಿಹಾಸದಲ್ಲಿ ದೊಡ್ಡ ಮೈಲಿಗಲ್ಲು ಅಂತಕ್ಕಂಥದ್ದನ್ನ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕನ್ನಡ ನಾಡಿನ 7 ಕೋಟಿ ಜನರ 80% ಭಾಗದಷ್ಟು ಜನರ ಕಣ್ಣೀರೊರೆಸುವಂತ ಈ ಗ್ಯಾರಂಟಿ ಯೋಜನೆಗಳು, ಇಂಥ ಯೋಜನೆಯನ್ನ ಈ ಒಂದು 8 ತಿಂಗಳ ಅವಧಿಯಲ್ಲಿ ಕೊಟ್ಟಂತ ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ನಾನು ಈ ಸದನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸಭಾನಾಯಕರೇ, ನಿಮ್ಮ ಕೆಲಸ ಅವರ ಮುಗಿಸಿದ್ರಿ ಈಗ.